ನೋಡಿ, ಹನುಮಂತನ ಒಂದು ಅನುಗ್ರಹ ಇದ್ರೆ ಇನ್ನು ಯಾರ ಒಂದು ಭಯವೂ ಇರೋದಿಲ್ಲ. ಎಲ್ಲ ಸುಖ, ಸಂಪತ್ತು, ಶ್ರೇಯಸ್ಸು, ಆರೋಗ್ಯ ಎಲ್ಲವನ್ನೂ ಸಿಗ್ತಕ್ಕಂಥದ್ದು. ಹಾಗಾಗಿ ಹನುಮಾನ್ ಚಾಲೀಸವನ್ನು ತಪ್ಪದೆ ಮಕ್ಕಳಿಗೆ ಕಲಿಸ್ಕೊಡಿ. ಮಕ್ಕಳಿಗೆ ಇರ್ತಕ್ಕಂಥ ಭಯವನ್ನ, ಅನಿಶ್ಚಿತತೆಯನ್ನ, ಅಸ್ಥಿರತೆಯನ್ನ ದೂರ ಮಾಡಿ. ತೊಂದರೆಗಳು, ಕಾಯಿಲೆಗಳು ಬರುತ್ತೆ ಅನ್ನೋದಾದ್ರೆ ಅದೆಲ್ಲವನ್ನ ಬಿಟ್ಟುಬಿಡಿ. ಹನುಮಂತನೇ ನಮಗೆ ಗುರು. ಹನುಮಂತನ ಗುಣಗಳು ಪ್ರತಿಯೊಂದು ಮಗುವಿಗೂ ಬಂದ್ಬಿಟ್ರೆ ಅದಕ್ಕಿಂತ ಇನ್ನೊಂದು ಬೇರೆ ಇರೋದಿಲ್ಲ. ಅದಕ್ಕೆ ಮಕ್ಕಳಿಗೆ ಹನುಮಾನ್ ಚಾಲೀಸವನ್ನ ಕಲ್ಸ್ಕೊಡಿ. ಅಂತರ್ಮನದಲ್ಲೂ ಸಹ ಆನ್ಲೈನ್ ಕ್ಲಾಸ್ಗಳು ನಡೀತಾ ಇರುತ್ತೆ. ಮಕ್ಕಳಿಗೆ ಆದಷ್ಟು ಇಂತಹ ಸರಳವಾಗಿ ಇಂತಹ ಚಿಕ್ಕ ಚಿಕ್ಕ ಸ್ತೋತ್ರಗಳನ್ನ ಅಥವಾ ಇಂತಹ ಪವಾಡ ಹಾಗೆ ಶಕ್ತಿಶಾಲಿ ಮಂತ್ರಗಳನ್ನ ಹೇಳ್ಕೊಟ್ಟಾಗ ತಂದೆ ತಾಯಿ ಯಾವುದೇ ಕಾರಣ ನೋವು ಪಟ್ಕೊಳ್ಳೋದಾಗ್ಲಿ, ಭಯ ಪಟ್ಕೊಳ್ಳೋದಾಗ್ಲಿ ಇರೋದಿಲ್ಲ. ನಿರ್ಭಯತೆಯಿಂದ ಮಕ್ಕಳು ಓದಕ್ ಹೋಗೋದು, ಅವ್ರು ಮಾಡ್ತಕ್ಕಂಥ ಕೆಲಸಗಳಲ್ಲಿ, ಉದ್ಯೋಗಗಳಲ್ಲಿ ಪ್ರಗತಿ ಕಾಣ್ತಕ್ಕಂಥದ್ದು, ಸಕ್ಸಸ್ ಆಗ್ತಕ್ಕಂಥದ್ದು, ಮಕ್ಕಳು ಓದಿನಲ್ಲೂ ಸಹ ಚೆನ್ನಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಹೀಗೆ ಹನುಮಂತನಿಂದ ಒಂದ ಎರಡ ಸಾವಿರ ಸಾವಿರ ಲಾಭಗಳು. ಹಾಗಾಗಿ ಹುಣ್ಣಿಮೆಯಲ್ಲಿ ಹನುಮಂತನ ಕೃಪೆಗೆ ಎಲ್ಲರೂ ಒಳಗಾಗಿ ಈ ಒಂದು ಹನುಮಾನ್ ಚಾಲೀಸವನ್ನು ಪ್ರತಿಯೊಬ್ಬರು ಪಠನೆ ಮಾಡಿ. ಅಂತರ್ಮನದಲ್ಲಿ ಈ ಒಂದು ಪುಸ್ತಕ ಸಿಗುತ್ತೆ. ಸ್ಕ್ರೀನ್ ಮೇಲೆ ಬರ್ತಕ್ಕಂತಹ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಅರ್ಥ ಸಮೇತ ಇರ್ತಕ್ಕಂಥದ್ದು, ಹನುಮಾನ್ ಚಾಲೀಸ ಮತ್ತು ಅರ್ಥ ಇರ್ತಕ್ಕಂಥದ್ದು, ಅದು ಸರ್ವಶ್ರೇಷ್ಠ ವಿಚಾರಗಳನ್ನು ಅದರಲ್ಲಿ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ಇದರ ಒಂದು ಸದುಪಯೋಗವನ್ನು ಮಾಡ್ಕೊಳ್ಳಿ. ಸದಾ ಒಳ್ಳೇದನ್ನೇ ಕೇಳ್ತಾರೆ, ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಮಾಡಿ.